ಸುಮಲತಾ ಮೇಡಮ್ ಸಿನಿಮಾ ನೋಡಿದ್ರು. ಅವ್ರಿಗೆ ಅಂತ ಪ್ರದರ್ಶನ ಇಟ್ಟಿದ್ದು. ಮತ್ತು ಅಲ್ಲಿ ನಮ್ಮ ಪ್ರಜ್ವಲ್ ದೇವರಾಜ್ ಸರ್ ಅವರು, ಯಶಸ್ ಸರ್ ಅವರು, ಧನ್ವೀರ್ ಸರು, ಟೈಗರ್ ನಮ್ಮ ಇವರು ವಿನೋದ್ ಪ್ರಭಾಕರ್ ಸರ್ ಎಲ್ಲ ಇದ್ದರು. ಎಲ್ಲ ರಿವ್ಯೂ ಮತ್ತು ಅವ್ರನ್ನ ಅವ್ರ ತೆರೆ ಮೇಲೆ ನೋಡಿಕೊಂಡಾಗ ನಾನು ಅವ್ರ ಜೊತೆ ಇದ್ದಿದ್ದು ನನಗೊಂದು ಅಪೂರ್ವ ಕ್ಷಣಗಳದು ಅವ್ರ ಜೊತೆ ಸಿನಿಮಾ ನೋಡಿದಾಗ.
ಸರ್, ಹೆಂಗಿತ್ತು ಸರ್ ಸಿನಿಮಾ?
ಸಿನಿಮಾ ಹೆಂಗಿತ್ತು? ನಿಮ್ಮ ರಿವ್ಯೂ ಏನಂತ?
ವಿಮರ್ಶೆ ಹೇಳಿ ಸರ್,
ಸರ್, ನನ್ನ ರಿವ್ಯೂ ಒಂದೇ ಮಾತು ಹೇಳ್ತೀನಿ ಸರ್. ನಮ್ಮ ರಿವ್ಯೂಲ್ಲಿ ಅದನ್ನೇ ಬರೆದು ಯಾರು ಏನಾರೋ ತಿಳ್ಕೊಳ್ಳಿ, ಉತ್ಪ್ರೇಕ್ಷೆ ಅಂದ್ಕೊಳ್ಳಿ. ಅತ್ಯದ್ಭುತ ಸರ್, ಅಪ್ಪಟ ಸೋಮೇಕ್ ಸಿನಿಮಾ. 1983 ಕಡೆ ನಡೆಯುವಂಥ ಕಥೆನ ಎರಡು ಶೇಡ್ ಅಂದರೆ ಡಿ ಬಾಸ್ ಅವ್ರನ್ನ ಎರಡು ರೀತಿ ನೋಡೋಕ್ಕೆ ನೀವು ಅಂದ್ಕೊಂಡಂಗೆ ಡಿ ಬಾಸ್ ಅವ್ರದ್ದು ಎಲ್ಲೋ ಹಿಂಗೆ ಬಂದು ಹೋಗಲ್ಲ. ಒಂದು ಶೇಡ್ ನೀವು ನೋಡಿದ್ದಿಲ್ಲ, ಟ್ರೈಲರ್ ಲಾಸ್ಟ್ ಒಂದು ಶಾಟ್ ಬರುತ್ತಲ್ಲ, ಆ ಇಡೀ ಕಂಪ್ಲೀಟಾಗಿ ಇಡೀ ಸಿನಿಮಾನೇ ಆವರಿಸ್ಕೊಂಡಿದ್ದಾರೆ ಆ ಪಾತ್ರ. ಆ ಪಾತ್ರನೇ ಸಿನಿಮಾದ ಹೈಲೈಟ್ ನಾನಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ಜಾಸ್ತಿ ಕತೆ ಬಗ್ಗೆ ಹೇಳೋಕ್ಕಾಗಲ್ಲ. ಆ್ಯಕ್ಷನ್ ಅಂತೂ ಸರ್, ನಾನು 55 ಸಿನಿಮಾಗಳನ್ನು ನೋಡಿದ್ದೀನಿ ಅವ್ರದ್ದು ಎಲ್ಲ ಸಿನಿಮಾಗಳು. ಅದೊಂದು ತೂಕ ಆದರೆ ಕಾಟೇರನ ಒಂದು ತೂಕ ಸರ್. ಇದನ್ನು ಹರಿಕೃಷ್ಣ ಸರ್ ಹೇಳಿದರು, ಬಟ್ ನಾನು ಸಿನಿಮಾ ನೋಡಿದ ಮೇಲೆ ನಾನು ಅನ್ಕೋತೀನಿ. 3 ಅವರ್ ಅಂತ ಕೆಲವರು ಟ್ರೋಲ್ ಮಾಡ್ತಾಯಿದ್ರು, ಕೆಲವರು ಟ್ವೀಟ್ ಮಾಡ್ತಾಯಿದ್ರು ಲೆಂತ್ ಅನ್ನೋದು. ಬಟ್ ಲೆಂತ್ ಮ್ಯಾಟ್ರೇ ಅಲ್ಲ ಸರ್, ಅಷ್ಟು ಗ್ರಿಪ್ಪಾಗಿದೆ. ಒಂದು ಜೀತ ಪದ್ಧತಿ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಕೆಲವು ವಿಷಯಗಳನ್ನ ಕೂರಿಸ್ಬೇಕಾಗತ್ತೆ ಬಿಗಿನಿಂಗು ಫಸ್ಟ್ ಹಾಫಲ್ಲಿ. ಅಲ್ಲಿ ಅವ್ರ ಇಂಟ್ರಡಕ್ಷನ್ನು, ಅವ್ರ ಕ್ಯಾರೆಕ್ಟರೈಸೇಷನ್ನು. ನನಗೆ ಡಿ ಬಾಸ್ ಅವರ ಒಬ್ಬ ಅಭಿಮಾನಿಯಾಗಿ ನಾನು ಹೇಳಬೇಕು ಅಂತ ಹೇಳಿದ್ರೆ, ನನ್ನ ಪ್ರೀತಿ ರಾಮು ಆದ ನಂತರ ನಾನು ಅವರ ಅತ್ಯದ್ಭುತ ಒಂದು ಅಭಿನಯ ನೋಡಿದ್ದು. ಎಲ್ಲದರಲ್ಲೂ ಸೂಪರಾಗಿ ಮಾಡಿದ್ದಾರೆ. ಕಾಟೇರದಲ್ಲಿ sir, young getup and old getup ಎರಡೂ ರೀತಿಯ ಪಾತ್ರಗಳನ್ನ ಎಂಟ್ರಿ ನಾನು ಹೇಳೋಕ್ಕೆ ಆಗಲ್ಲ, ದಿ ಬೆಸ್ಟಾಗಿ ತೆಗೆದಿದ್ದಾರೆ, ದಿ ಬೆಸ್ಟಾಗಿದೆ.
ಸರ್, ಎಂಟ್ರಿ ಎಲ್ಲ ಹೆಂಗೆ ಬಂದಿದೆ ಸರ್?
ಯಾಕೆಂದರೆ ನಾನು ತರುಣ್ ಸರ್ಗೆ ಹೇಳ್ತೀನಿ, ಯಾರು ಡಿ ಬಾಸ್ ಅವ್ರನ್ನ ಅಭಿಮಾನಿಯಾಗಿ ನಿರ್ದೇಶಕ ಪ್ರೀತಿಸ್ತಾನೆ ಅವ್ರಿಗೆ ಮಾತ್ರ ಸಾಧ್ಯ ಈ ಥರದೊಂದು ನಿರ್ದೇಶನ ಮಾಡೋಕ್ಕೆ ಸಾಧ್ಯ ಅಂತ. ಅವ್ರನ್ನ ಫಸ್ಟು ಅಭಿಮಾನಿಯಾಗಿ ಪ್ರೀತಿಸ್ಬೇಕು. Any hero sir, Shivanna sir ಆಗ್ಬೋದು, ಅಪ್ಪು ಸರ್ ಆಗ್ಬೋದು, ಯಾರೇ ಹೀರೋನ ಫಸ್ಟು ನಾವು ಅಭಿಮಾನಿಯಾಗಿ ಪ್ರೀತಿಸಿದಾಗ ಈ ಥರ ಕತೆಗಳನ್ನ, ಈ ಥರ ಸೀನ್ಗಳ, ಈ ಥರ ಇಂಟ್ರೊಡಕ್ಷನ್ ಬ್ರೇಕ್ ಆಗುತ್ತೆ. ಅವ್ರು ಹೇಳೋಂಗೆ ಒಂದು ಕೈ ಹಿಡ್ಕೊಂಡು ಮಾಡಿರೋಂಥ ಫೈಟ್ ಸೂಪರ್, ಎರಡು ಕೈ ಕಟ್ಬಿಟ್ಟು ಮಾಡಿರುವಂಥ ಸೂಪರ್, ಇನ್ನೂ ಎಕ್ಸ್ಟ್ರಾರ್ಡಿನರಿ, ಮೈ ಜುಮ್ ಅನ್ನುತ್ತೆ. ನೀವು ಇನ್ನೇನು ಹೇಳೋಕೆ ಹೋದ್ರೆ ಕತೆ ಹೇಳ್ಬೇಕಾಗತ್ತೆ, ತರುಣ್ ಸರ್ ಬೈತಾರೆ, ಕತೆ ಬಿಡ್ಕೊಡೋಕ್ಕಾಗಲ್ಲ. But 3 hour is awesome movie, awesome movie. ಕನ್ನಡಕ್ಕೆ 2020 ಅಂದರೆ ಈ ಎಂಡ್ ಆಗ್ತಾ ಇದೆ 29ನೇ ತಾರೀಕು ಅಂದಾಗ ಬ್ಲ್ಯಾಕ್ ಬಸ್ಟರ್ ಮೂವಿ ಸಿಕ್ಕಿದೆ. ಕಾಟೇರ ಮುಖಾಂತರ ಮತ್ತೆ ಬೇರೆ ಒಂದು ಲ್ಯಾಂಗ್ವೇಜ್ಗೆ ನಾವು ಒಂದು ಒಳ್ಳೆ ಕೌಂಟರ್ ಕೊಡ್ತಾ ಇದ್ದೀವಿ. ನೀವೆಲ್ಲರೂ ಏನು ಹೇಳ್ತಾ ಇದ್ದೀರಾ, ನಾಳೆ ಆಲ್ಮೋಸ್ಟ್ 77% ಹೌಸ್ಫುಲ್ ಆಗಿದೆ. ಯಾರು ಟಿಕೆಟ್ ಸಿಕ್ಕಿಲ್ಲ ಅವ್ರು ನೆಕ್ಸ್ಟ್ ಡೇ ಹೋಗಿ ಸಿನಿಮಾ ನೋಡಿ. ರಾಕ್ಲೈನ್ ಸರ್ ಅಂತ ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ಗೆ ಇನ್ನೊಂದಷ್ಟು ಎನರ್ಜಿ ಸಿಗುತ್ತೆ, ತರುಣ್ ಸರ್ ಅಂತ ಇನ್ನೊಂದಷ್ಟು ಕತೆಗಳು ಮಾಡೋಕ್ಕೆ ಡೈರೆಕ್ಟರ್ಗಳಿಗೆ ಎನರ್ಜಿ ಸಿಗುತ್ತೆ. ಡಿ.